ಹುಕ್ಕೇರಿ ತಾಲೂಕಿನ ನೇಗಿನಹಾಳ ಗ್ರಾಮದ ಪ್ರಗತಿಪರ ರೈತರು, ಸಮಾಜ ಸೇವಕರಾದಂಥ ಶ್ರೀ ಸಚಿನ್ ಬಾರಿಗಿಡಲ್ ಅವ್ರನ್ನ ಹೊಲಕ್ಕೆ ಬಂದೇವೀಗ. ಅವರು add shop ಕಂಪ್ನಿಯ ಪ್ರಾಡಕ್ಟನ್ನು ಯೂಸ್ ಮಾಡ್ಯಾರ. ಪ್ರಗತಿಪರ ರೈತರು ಏನು ಹೇಳ್ತಾರೆ ಅಂದರೆ, ಈ ಕ್ರಿಮಿನಾಶಕ ಹಾಕೋದ್ರಿಂದ ಭೂಮಿ ಹಾಳಾಗೈತಿ. ಭೂಮಿ ಅಷ್ಟೇ ಅಲ್ಲ, ನಮಗೆ ಭೀ ರೋಗ ಬರ್ತಾಯಿದೆ, ನಮಗೆ ಸ್ಕಿನ್ ಬರ್ತಾಯಿದೆ, ಶುಗರ್ BP ಬರ್ತಾಯಿದೆ, ದನಗಳಿಗೆ ರೋಗ ಬರ್ತಾಯಿದೆ, ಭೂಮಿ ಹಾಳಾಗ್ತಾಯಿದೆ ಅಂತ ಹೇಳಿ ನಮ್ಮ ಕ್ರಿಮಿನಾಶಕ ಬ್ಯಾಡ್ ಅಂದಾಗ ನಮ್ಮ ಪಾಟೀಲ್ ಸರ್ದವರು add shop ಕಂಪ್ನಿಯ ಪ್ರಾಡಕ್ಟನ್ನು ಕೊಟ್ಟಾಗ ಅವ್ರಿಗೆ ಭಾಳ ಲೈಕ್ ಆಗಿದೆ. ಸಚಿನ್ ಅವರೇ, ಈ ಪ್ರಾಡಕ್ಟ್ ನಿಮ್ಗೆ ಹೆಂಗೆ ಅನಿಸ್ತಾ ಇದೆ?
ಚೆನ್ನಾಗಿ ಅನ್ನಿಸ್ತಾ ಇದೆ, ಚೆನ್ನಾಗಿ ಅನ್ನಿಸ್ತಾ ಇದೆ.
ಚೆನ್ನಾಗಿ ಅನಿಸ್ತಾ ಇದೆಯಲ್ಲ? ಹಾಂ, ಇದು ನೀವು
ನಾನು ಇವಾಗ 4 ಎಕರೆ ಮಾಡಿದ್ದೀನಿ.
ಹಾಂ
ನನಗೆ ಈ ಥರದ ರಿಸಲ್ಟು ಬಂದಿದೆ.
ಬಂದಿದೆಯಲ್ಲ?
ಹಾಂ, ಟೋಟಲ್ 15 ಡೇಸ್ ಒಳಗೆ ಬಂದಿದೆ.
ಬಂದಿದೆ, 15 ದಿವಸ ಬಂದಿದೆ.
ಹಾಂ ಹಾಂ, ಬರೇ ನಾ ಈಗ ನಿಂತಿದ್ದಂಥ ಪ್ಲಾಟ್ಗೆ 4 ಬ್ಯಾಗ್ ರಾಸಾಯನಿಕ ಗೊಬ್ಬರವನ್ನು ಯೂಸ್ ಮಾಡಿದ್ದೇನೆ.
ಹಾಂ, ಅಷ್ಟೇ.
ಹಾಂ,
ಈಗ ನಿಮಗೆ ಇದಕ್ಕಪ್ಪ ಎಲ್ಲ ಒಂದು ಎಕರೆಗೆ ನೀವು ರಾಸಾಯನಿಕ ಗೊಬ್ಬರ ಹಾಕುವಾಗ ಎಷ್ಟು ಖರ್ಚು ಬರ್ತೈತೆ ಒಂದು ಎಕರೆಗೆ ಎಲ್ಲ ಕೂಡಿ?
20,000 ಬರ್ತೈತೆ ರೀ. ಇದು 10,000ದಾಗ ಮುಗಿಯತೈತಿ.
10, 10, 12 ಸಾವಿರ ಮುಗಿತೈತಿ ಇದು.
ಹಾಂ, ಮುಗಿತೈತೆ ರೀ, ಮುಗಿತೈತಿ.
ಹಾಂ, ಈಗ ಒಂದೊಂದು ಬೇರೆ ಹೊಲದಾಗ 35 ಬರ್ತದೆ ಅಂತ ಹೇಳ್ತಾರೆ. ಕ್ರಿಮಿನಾಶಕ, ಬೀಜ ಇವೆಲ್ಲ ಹಾಕೋದ್ರಿಂದ ಇದು 12,000 ಮುಗಿತೈತಿ.
ಮುಗಿತೈತೆ ರೀ, ಮುಗಿತೈತಿ.
ಅದೇ ನಿಮ್ಮ ಲಾಭ ಇಳುವರಿ ಭೀ ಹೆಚ್ಚು ಬರ್ತದೆ.
ಹಾಂ, ಲಾಭ ಐತೆ ರೀ, ಲಾಭ ಹೆಚ್ಚು ಬರ್ತೈತೆ ರೀ, ಬರ್ತೈತೆ ಬರ್ತೈತೆ.
15 ಟನ್ ಕಬ್ಬು ಹೆಚ್ಚು ಬರ್ತದೆ. ಮತ್ತು ಇನ್ನು ಮುಂದೆ ನೀವು ಎಲ್ಲ ರೈತರು ಆರ್ಗ್ಯಾನಿಕ್ ಪ್ರಾಡಕ್ಟನ್ನು ಯೂಸ್ ಮಾಡಬೇಕಂತ
ಮಾಡ್ಬೇಕಂದು ನಂದು ಒಂದು ಹಿತಾಕ್ಷಿ ಐತಿ.
ಇದೆ. ಆಯ್ತು, ವೆರಿ ಗುಡ್, ವೆರಿ ಗುಡ್.
ಹ್ಞೂ ಹ್ಞೂ,
ಧನ್ಯವಾದಗಳು ಸರ್. ನಿಮ್ಗೆ ಬಂಗಾರದಂಥ ಬೆಲೆ ಬಂದು ನಿಮ್ಮ ರೇಟ್ ಚೆನ್ನಾಗಿ ಸಿಗಲಿ. ನನ್ನ ಕೇಂದ್ರ ಸರ್ಕಾರಕ್ಕೆ ಮತ್ತು ರಾಜ್ಯ ಸರ್ಕಾರಕ್ಕೆ ಏನು ಹೇಳ್ತೇನೆ ಅಂದರೆ, ನಮ್ಮ ರೈತರಿಗೆ 60 ಏಜ್ ಆದ್ಮ್ಯಾಗ ಪೆನ್ಷನ್ ಕೊಡುವಂಥ ಒಂದು ಕಾರ್ಯಕ್ರಮ ದಯಮಾಡಿ ಮಾಡಬೇಕು. ಮೋದಿಜಿಯವರಾಗಲಿ ಮತ್ತು ಕರ್ನಾಟಕ ಸರ್ಕಾರದ ಮುಖ್ಯಮಂತ್ರಿ ಆಗಲಿ. ಯಾಕಂದ್ರೆ ರೈತರು ಭಾಳ ಕಷ್ಟ ಇದೆ. ಯಾಕೆ ಡೈಲಿ ಹೊಲ್ದಾಗ ಕೆಲಸ ಮಾಡ್ಕೊತಿರ್ತೀರಿ ನೀವು.
ಹೌದು,
ಅದಕ್ಕೆ ನಿಮಗೆ ಔಷಧಿ ಹೊಡಿಯೋದ್ರಿಂದ ಹಾವು ಚೋಳ ಎಲ್ಲ ಇರ್ತಾವೆ ಹೊಲದಾಗ. ನಿಮ್ಗೆ ಏಜ್ ಆದ್ಮ್ಯಾಗ ನಿಮಗೆ ಪೆನ್ಷನ್ ಸಿಗಲಿ ಅಂತ ಹೇಳಿ ನಾವು ಕಂಪ್ನಿಯ ಪರವಾಗಿ, ಅಮ್ಮ ಫೌಂಡೇಶನ್ ಪರವಾಗಿ ನಿಮ್ಗೆ ಕೇಂದ್ರ ಸರ್ಕಾರಕ್ಕೆ ಧನ್ಯವಾದ ಸಲ್ಲಿಸ್ತಾ ಇದ್ದೀನಿ.
ಒಂದು ಪೆನ್ಷನ್. ನಿಮ್ಗೆ ಆರ್ಥಿಕ ಅಭಿನಂದನೆಗಳು ನಮ್ಮ ಪರವಾಗಿ.
Thank you sir, thank you, thank you.
ನಿಮಗೆ ಶುಭ ಆಗಲಿ ಆ ಇದ್ರ ಒಳಗೆ.
ಹಾಂ ಸರ್, thank you.